ಹೆಸರು ಹೇಳಿಲ್ಲ. ನಮ್ಮ ತಾಲೂಕಿನವರು, ತಾಲೂಕಿನ ನಡೆಸುವಂತ ಕಾಂಗ್ರೆಸ್ ಮುಖಂಡರು ಪೊಲೀಸ್ ಇಲಾಖೆಯಲ್ಲಿ 2 ಲಕ್ಷ ದುಡ್ಡು ಕೇಳಿದ್ದಾರೆ ಅಂತ ಹೇಳಿದ್ದಾರೆ. ನಾನು ಅವ ಕರೆದ ಜಾಗಕ್ಕೆ ಒಂದು ವಾರದಲ್ಲಿ ಎಲ್ಲಿ ಕರೆದು ನಾನು ಬರ್ತೀನಿ, ಪ್ರಮಾಣ ಮಾಡಲಿ. ನಾನು ತಗೊಂಡಿಲ್ಲ, ನಾನು ಕೇಳಿಲ್ಲ. ನಮ್ಗೆ ಯಾರಾದ್ರೂ ಕೊಟ್ಟವರಿದ್ರೆ, ಅವನಿಗೆ ಸಾಕ್ಷಿ ಇದ್ರೆ ಆ ಅಧಿಕಾರಿಗಳನ್ನು ಕರ್ಕೊಂಡ್ಬಂದು ಪ್ರಮಾಣ ಮಾಡಿ. ನಮ್ಮ ಇಡೀ ತಾಲೂಕಿನ ಕಾಂಗ್ರೆಸ್ ಎಲ್ಲ ಲೀಡರಿಗೆ ಏನಾದರೂ ಕೊಟ್ಟಿದ್ದಿದ್ರೆ, ಯಾರಿಗೆ ಕೊಟ್ಟಿದ್ದಾರೆ ಅವ್ನು ಪ್ರೂಫ್ ಮಾಡಬೇಕು. ಇಲ್ಲ ಅಂದ್ರೆ
ತಾಲೂಕಾ ಮಟ್ಟದ ಮುಖಂಡರು ಅಂತ ಹೇಳಿದ್ರು.
ಅದೇ ತಾಲೂಕಾ ಮಟ್ಟದ ಮುಖಂಡರಿಗೆ ಯಾವ ಅಧಿಕಾರಿಗಳು ದುಡ್ಡು ಕೊಟ್ಟಿದ್ದಾರೆ ತಿಮ್ಮಪ್ಪ ಗೊತ್ತಲ್ವಾ? ತಿಮ್ಮಪ್ಪ ಮತ್ತು ಆ ಅಧಿಕಾರಿಗಳು ಬಂದು ಅವನಿಗೆ ಯಾವ ಜಾಗದಲ್ಲಿ ನಂಬಿಕೆ ಇದೆ, ಒಂದು ವಾರದಲ್ಲಿ ನಾವು ಪ್ರಮಾಣಕ್ಕೆ ಬರ್ತೀವಿ. ಒಂದು ಕೊಂಡ್ಲಿ ಮಾರಿಕಾಂಬೇಶ್ವರಿಗೂ ಆಗ್ಬೋದು, ಇಲ್ಲಾಂದ್ರೆ ಇತ್ಲಕಪ್ಪ ಮಾರಿಕಾಂಬೇಶ್ವರಿಗೂ ಆಗ್ಬೋದು. ನಾವು ಬರಕ್ಕೆ ರೆಡಿ ಇದೀವಿ, ಆಗ್ಬೋದು, ನಾವು ರೆಡಿ ಇದೀವಿ.
ಮಡಿಕೇರಿ ಕಾನಹಳ್ಳಿಗೂ ಆಗ್ಬೋದು.
ಇಲ್ಲ ಅಂದ್ರೆ ತಿಮ್ಮಪ್ಪ ದುಡ್ಡು ಕೇಳಿದಾನೆ ಅಭಿನಂದನಾ ಸಮಾರಂಭದಲ್ಲಿ ಅಂತೇಳಿ ನಾನು ಬಹಿರಂಗವಾಗಿ ಹೇಳ್ತೀನಿ. ನನ್ನ ಹತ್ರ ಇವರು ಪ್ರವೀಣ್ ಬಸೂರರು ಹೇಳಿದ್ದಾರೆ, ನಾನು ಪ್ರಮಾಣ ಮಾಡ್ಲಿಕ್ಕೆ ರೆಡಿ ಇದ್ದೀನಿ. ಕಾಗೇರಿ ಅವರು ಅಭಿನಂದನಾ ಕಾರ್ಯಕ್ರಮಕ್ಕೆ ನೀವು ನಮಗೆ ದುಡ್ಡು ಕೊಡಬೇಕು, ಖರ್ಚಿದೆ ಅಂತೇಳಿ ತಿಮ್ಮಪ್ಪ ಅವರು ACF Praveen Basrur ಅವ್ರ ಹತ್ರ ಕೇಳಿದ್ದಾರೆ. ಅವರು ನನಗೆ ಫೋನ್ ಮಾಡಿ ಹೇಳಿದ್ದಾರೆ, ತಿಮ್ಮಪ್ಪ ಮಾರ ಏನ್ರಿ ನಮ್ಮ ಹತ್ರ ದುಡ್ಡು ಕೇಳ್ತಾನೆ ಕಾಗೇರಿ ಅವರ ಅಭಿನಂದನಾ ಸಮಾರಂಭಕ್ಕೆ, ಕೊಡ್ಲಿಲ್ಲ ಅಂದ್ರೆ ನೀವು ಟೈಮಿಗೆ ಸಿಗ್ತೀರಿ ಅಂತ ಹೇಳ್ತಾರೆ ಅಂತ ಹೇಳಿದ್ದಾರೆ. ನನಗೆ ಪ್ರವೀಣ್ ಬಸೂರ್ ಅವರು ಫೋನ್ ಮಾಡಿ ಹೇಳಿದ್ದು ಹೌದು ಅಂತ ನಾನು ಪ್ರಮಾಣ ಮಾಡ್ತೀನಿ. ಅವ್ರು ಎಲ್ಲಿ ಕರೀತಾರೆ ಅಲ್ಲಿ ಒಂದು ವಾರದಲ್ಲಿ. ಈಗ ನಮಗೇನು ಅವ್ರು ತಿಮ್ಮಪ್ಪ ಹೇಳಿದ್ದಾನೆ, ಅವನು ಬಂದು ಪ್ರಮಾಣ ಮಾಡಲಿ, ರೆಡಿ. ಮಡಿವಾಳ ಅವರು ಕಾಗೇರಿ ಅವರು MP ಆದ ತಕ್ಷಣ ಕಾಗೇರಿ ಅವರ ಹೆಸರು ಹೇಳ್ಕೊಂಡು MP ಅವರು ಸಿದ್ದಾಪುರದಲ್ಲಿ ಅಭಿನಂದನಾ ಕಾರ್ಯಕ್ರಮ ಮಾಡಬೇಕು, ನೀವು ನಮಗೆ ಹಣ ಕೊಡಬೇಕು ಅಂತೇಳಿ ACF ಇದ್ರಲ್ಲ ಪ್ರವೀಣ್ ಬಸರೂರು ಅವರ ಹತ್ರ ಫೋನ್ ಮುಖಾಂತರ ಹಣ ಕೊಡ್ರಿ ಅಂತ ಕೇಳಿದ್ದಾರೆ. ಅವರೇ ನನಗೆ ಯಾವಾಗ ಹೇಳಿದ್ರು ಅಂದರೆ, ತಿಮ್ಮಪ್ಪ ಮಡಿವಾಳರವರು ಅವರು ಹಲಗೇರಿ ಒಬ್ಬ ಮಂಜುನಾಥ್ ಅಂತೇಳಿ ಅಡುಕಟ್ಟಲ್ಲಿ ಡೆತ್ ಆಗ್ತಾರೆ ಮರ ಬಿದ್ದು ಕಾರ್ ಮೇಲೆ. ಆವಾಗ ಮರ ಬೀಳ್ಲಿಕ್ಕೆ ಕಾರಣ ACF ನಾಲಾಯಕ್ ಅಂತೇಳಿ ತಿಮ್ಮಪ್ಪ ಭಾಷೆ ಬಳಸ್ತಾನೆ. ಆವಾಗ ನನಗೆ ACF ಅವ್ರು ಫೋನ್ ಮಾಡ್ತಾರೆ ಒಂದು ಅರ್ಧ ಗಂಟೆ ಬಿಟ್ಟು, ತಿಮ್ಮಪ್ಪ ನಂಗೆ ಬೈತಾ ಇದ್ದಾನೆ, ಕಾರಣ ಇಷ್ಟೇ ವಸಂತ ನಾಯ್ಕರೇ, ತಿಮ್ಮಪ್ಪ ನಮಗೆ ಕಾಗೇರಿ ಅವರ ಅಭಿನಂದನಾ ಸಮಾರಂಭದಲ್ಲಿ ದುಡ್ಡು ಕೊಡಬೇಕು ಅಂತ ಕೇಳ್ತಾನೆ. ನಾನು ಆ ರೀತಿ ನಾವು ಯಾರಿಗೂ ದುಡ್ಡು ಕೊಡಲ್ಲ ಅಂತ ಹೇಳ್ತೀವಿ, ಆ ಸಿಟ್ಟಿಗೆ ಇವತ್ತು ನಮ್ಮನ್ನ ಟಾರ್ಗೆಟ್ ಮಾಡ್ತಾ ಇದ್ದಾನೆ ತಿಮ್ಮಪ್ಪ ಅಂತ.
ಈ ರೀತಿ ಸಂಸ್ಕೃತಿ ಏನಿದ್ರು ಬಿಜೆಪಿ ಅವರಿಗೆ ಬಿಟ್ಟರೆ ನಮಗಲ್ಲ. ನಾವು ಯಾವುದೇ ಅಧಿಕಾರಿಗಳ ಹತ್ರ ದುಡ್ಡು ಕೇಳೋದಾಗ್ಲಿ ಅಥವಾ ಹಪ್ತಾ ವಸೂಲಿ ಮಾಡೋಂಥ ದುರ್ಗತಿ ನಮ್ಗೆ ಬಂದಿಲ್ಲ. ಅದೇನಿದ್ರು ಬಿಜೆಪಿ ಅವರ ಸಂಸ್ಕೃತಿ, ತಿಮ್ಮಪ್ಪನ ಸಂಸ್ಕೃತಿ ಅಂತೇಳಿ ನಾನು ಓಪನ್ ಆಗಿ ಹೇಳ್ತೀನಿ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.